ಹೆಸರು ರಾಮ್ಚೇತನ್ ಅಂತೇಳಿ ನಾನು ಸ್ಟೇಟ್ ಸೆಕ್ರೆಟ್ರಿ ಏನು ಮೊನ್ನೆ ಡೆಲ್ಲಿ ಹೈಕೋರ್ಟಲ್ಲಿ ನ್ಯಾಷನಲ್ ಹೆರಲ್ಡ್ ಪ್ರಕರಣವನ್ನು ವಜಾಗೊಳಿಸಲಾಯಿತು ಇ ಅವರು ಈ ಪ್ರಕರಣವನ್ನು ದಾಖಲಿಸಿದರು ಅದು ಬಿ ಜೆ ಪಿ ಸರ್ಕಾರದ ಕುಮ್ಮಕ್ಕಿನ ಮೇರೆಗೆ ಇದನ್ನು ಈ ಪ್ರಕರಣವನ್ನು ದಾಖಲೆ ಮಾಡಲಾಗಿತ್ತು ಆದರೆ ಸತ್ಯಕ್ಕೆ ಜಯ ಇದೆ ಅಂತೇಳಿ ಶ್ರೀಮತಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯವರ ವಿರುದ್ಧ ಏನು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕಾಗಲಿ ನಮ್ಮ ನಾಯಕರಿಗಾಗಲಿ ಜಯ ಸಿಕ್ಕಿದೆ ಯಾವತ್ತಿದ್ರೂ ಸತ್ಯ ಆಚೆ ಬಂದೇ ಬರುತ್ತೆ ಸುಳ್ಳು ಮರೆ ಮಾಚೆ ಮಾಚುತ್ತೆ ಆದರೆ ಸುಳ್ಳಿನ ಜೊತೆ ಬದುಕ್ತಾ ಇರೋ ಈ ಬಿ ಜೆ ಪಿ ಸರ್ಕಾರಕ್ಕೆ ಇವತ್ತು ನಮ್ಮ ಕಾಂಗ್ರೆಸ್ಸಿಗರಿಂದ ಇವತ್ತು ಒಂದು ಹೋರಾಟದ ಮೂಲಕ ಇವತ್ತು ಆರಂಭವನ್ನು ಕೊಟ್ಟಿದ್ದೇವೆ ಇವತ್ತು ಅಂತ್ಯ ಅಲ್ಲ ಇದು ಆರಂಭ ಪ್ರಾರಂಭವಾಗಿದೆ ಹಾಗಾಗಿ ಈ ಸುಳ್ಳಿನ ರಾಜಕಾರಣ ಇನ್ನು ಮುಂದೆ ನಡೆಯಲು ಭಾರತ ದೇಶದಲ್ಲಿ ಸಾಧ್ಯ ಇಲ್ಲ ಯಾಕಂದರೆ ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅಂಬೇಡ್ಕರ್ ಕೊಟ್ಟಿರೋ ಕಾನೂನು ಎಲ್ರಿಗೂ ಒಂದೇ ಆಗಿರುತ್ತೆ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅದು ಸಿಕ್ಕಿದೆ ನಮಗೆ ಅಂತ ಹೇಳ್ತೀನಿ ಹೌದು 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 ನೋಡಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ ಆಯಿತಾ ಆದರೆ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಟೀ ಮಾರ್ಕೊಂಡ್ಬಂದರು ಟೀ ಮಾರ್ಕೊಂಡ್ಬಂದರು ಆದರೆ ಗಾಂಧೀಜಿಯವರು ಹುಟ್ಟಿನಿಂದಲೇ ಶ್ರೀಮಂತರಾಗಿದ್ದರು ಆದರೆ ಅವರು ಎಷ್ಟು ಸಿಂಪಲ್ ಆಗಿದ್ದರು ಒಂದು ದೋತಿನ ಕಟ್ಕೊಂಡು ಜೀವನ ಮಾಡ್ತಾಯಿದ್ರು ಆದರೆ ಇವರು ಬಡತನದಿಂದ ಬಂದಿರ್ತಕ್ಕಂಥವ್ರು ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿದು ಬಟ್ಟೆ ಹಾಕ್ಕೊಂಡು ಶೋಕಿ ಮಾಡ್ತಾರೆ ಅಂಥ ಒಂದು ದೇಶಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಗಾಂಧಿ ಒಂದು ಫೋಟೋನ ತೆಗಿಲಿಕ್ಕೆ ಇವರು ಮುಂದಾದರೆ ಇವರು ಎಷ್ಟು ನೀಚ್ಗೆಟ್ಟವರು ಅಂತ ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರ್ತಕ್ಕಂಥವ್ರು ಅಲ್ಲ ಅವರು ಓಟ್ ಚೋರಿ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಅಂದ್ರೆ ಅವ್ರು ಕಲ್ರು ಯಾವತ್ತೂ ಮಾತಾಡಲ್ಲ ರೀ ಕಳ್ತನ ಮಾಡಿರೋ ನಾನು ಕಳ್ತನ ಮಾಡಿದೀನಿ ಅಂತ ಹೇಳ್ತಾರ ಹೇಳೋದಿಲ್ಲ ಅವರು ಕಳ್ತನ ಮಾಡ್ಕೊಂಡೇ ಬಂದು ಇವತ್ತು ಇಷ್ಟೊಂದು ರಾಜ್ಯಗಳಲ್ಲಿ ಎರಡೆರಡು ರಾಜ್ಯ ಬಿಟ್ಟರೆ ಮಿಕ್ಕಿದ್ದು ಎಲ್ಲ ರಾಜ್ಯಗಳನ್ನ ಗೆದ್ಕೊಂಡು ಬಂದಿದ್ದಾರೆ ಕಳ್ತನ ಮಾಡಿ ಗೆದ್ದಿದ್ದಾರೆ ಹಾಗಾಗಿ ಅವ್ರ ಏನು ಮಾತಾಡ್ತಾ ಇಲ್ಲ ನಾವು ಯಾಕೆ ಇಷ್ಟು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ನಾವು ಕರೆಕ್ಟ್ ಅವ್ರು ಕಳ್ತನ ಮಾಡಿರೋದನ್ನ ಹಿಡಿತಾ ಇದೀವಿ ಹಾಗಾಗಿ ನಮ್ಮ ಹೋರಾಟ ಈ ರೀತಿ ನಡೀತಾ ಇದೆ ನೋಡ್ರಿ ಅವರು ಎಲ್ಲ ಸುಳ್ಳು ಏನು ಇವತ್ತು ಕಾರ್ಯಕ್ರಮಗಳೆಲ್ಲ ಬಿಜೆಪಿ ಸರ್ಕಾರ ತಂದಿದೋ ಅದೆಲ್ಲ ಕಾಂಗ್ರೆಸ್ ಕಾರ್ಯಕ್ರಮಗಳನ್ನ ತಂದಿದೆ ಹೊರತು ಅವರ ಸ್ವಂತ ಕಾರ್ಯಕ್ರಮಗಳು ಯಾವುದೂ ತಂದಿಲ್ಲ ಇವತ್ತು ಎಜುಕೇಟೆಡ್ಸ್ ಏನಿದ್ದಾರೆ ಎಲ್ಲ ನಿರುದ್ಯೋಗಿಗಳಿದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಸ್ಕೀಮ್ಗಳನ್ನ ತಂದಿದ್ರು ಅದನ್ನು ಮಾತ್ರ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಹೊರತು ಬೇರೆ ಇವತ್ತಿನ ಜನ್ರೇಷನ್ಗೆ ಇವತ್ತು ನೋಡಿ ಪ್ರಪಂಚದಾದ್ಯಂತ ಬೇರೆ ಬೇರೆ ಕಂಟ್ರಿಗಳು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಚೀನಾ ಎಷ್ಟು ಮುಂದೆ ಹೋಗ್ತಾ ಇದೆ ಆದರೆ ನಮ್ಮ ದೇಶ ಐವತ್ತು ವರ್ಷ ಹಿಂದೆ ಹೋಗ್ತಾ ಇದೆ ಬಿಕಾಸ್ ಆಫ್ ಬಿ ಜೆ ಪಿ ಸರ್ಕಾರ ಇದು ನ ನಗು ನಗು ಬರ್ತಕ್ಕಂಥ ವಿಷಯ ಬಿ ಕಾಂಗ್ರೆಸ್ ಸರ್ಕಾರ ಏನೂ ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ ಏನೂ ಮಾಡ್ದಲೇ ಈ ಮಟ್ಟದಲ್ಲಿದ್ದಾರಾ ಅವತ್ತಿನ ಕಾಲದಲ್ಲಿ ಪೋಲಿಯೋ ಕೊಡಿಸಿಲ್ಲ ಅಂದರೆ ಇವತ್ತು ನಮಗೆ ಕೊರೋನಾ ಬಂದಾಗ ತಟ್ಟೆ ಬಡಿಯೋಕ್ಕೆ ಶಕ್ತಿ ಇರ್ತಾ ಇರಲಿಲ್ಲ ಬಿ ಜೆ ಪಿ ಅವರಿಗೆ ತಟ್ಟೆ ದೀಪ ಬೆಳಿಗೋಕ್ಕೆ ಶಕ್ತಿ ಇರ್ತಿರಲಿಲ್ಲ ಇವತ್ತೇನಾದರೂ ದೇಶದಲ್ಲಿ ನಾವು ಅನ್ನ ಊಟ ಮಾಡ್ತಾಯಿದ್ದೀವಿ ಈ ಮಟ್ಟಕ್ಕೆ ಬೆಳವಣಿಗೆ ಆಗಿದೆ ಕರೆಂಟು ವಿದ್ಯುತ್ ಡ್ಯಾಮ್ಗಳು ಏನೇ ಇದೆ ಅಂದರೂ ಅದು ಕಾಂಗ್ರೆಸ್ನ ಕೊಡುಗೆ ಇವತ್ತು ಎಜುಕೇಷನ್ ಪಡಿತಾ ಇದೀವಿ ಅಂದರೆ ಅದು ಕಾಂಗ್ರೆಸ್ನ ಕೊಡುಗೆ ಇವತ್ತು ಉದ್ಯೋಗ ಸಿಗ್ತಾ ಇದೆ ಅಂದರೆ ಅದು ಕಾಂಗ್ರೆಸ್ನ ಕೊಡುಗೆ ಇವತ್ತು ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಅಂದರೆ ಅದು ಕಾಂಗ್ರೆಸ್ನ ಕೊಡುಗೆ ಬಿ ಜೆ ಪಿದು ಏನೂ ಇಲ್ಲ ಅವರಿಗೆ ಪಿಯವರಿಗೆ ಅಲ್ಲ ಪಿಯವರಿಗೆ ಮಾಡಕ್ ಬೇರೆ ಕೆಲಸ ಏನಿಲ್ಲ ಅವರಿಗೆ ವಿರೋಧ ಪಕ್ಷದ ಕೆಲಸನೇ ಸರಿಯಾಗಿ ಮಾಡೋಕ್ಕೆ ಬರ್ತಾ ಇಲ್ಲ ಏನಾದ್ರೂ ಒಂದು ಪಾಯಿಂಟ್ ಬೇಕು ಇದನ್ನ ಹಿಡ್ಕೊಂಡು ಈ ತರ ಓಡಾಡ್ತಾ ಇದ್ದಾರೆ ಒಂದು ಮೀಡಿಯಾಗೆ ಒಂದು ಟಿ ಆರ್ ಪಿ ಬೇಕು ಅದಕ್ಕೋಸ್ಕರ ಅವರು ಅವರಿಗೂ ಏನಾದರೂ ಮಾತಾಡಬೇಕಲ್ಲ ಮಾತಿನ ಚಟ ಇರಬೇಕಲ್ಲ

ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ